Welcome to Engineer Raj YouTube channel. ಇವಾಗಲೇ ನಾವು ವಿಜ್ಞಾನನ 7 ಕ್ಲಾಸ್ ಮುಗಿಸಿದೀವಿ, ಇವತ್ತ 8ನೇ ಕ್ಲಾಸ್ನಲ್ಲಿದ್ದೀವಿ. ನೆನಪಿಟ್ಕೋರಿ, ವಿಜ್ಞಾನ ಕೇವಲ ಜ್ಞಾನಕ್ಕಾಗಿ ಕಲಿಯೋದಲ್ಲ, ನಮ್ಮ ದಿನನಿತ್ಯದ ಜೀವನಕ್ಕೂ ಕೂಡ ವಿಜ್ಞಾನದ ಅವಶ್ಯಕತೆ ಇದೆ. ನಾನು ಇವಾಗ ಮಾನವ ಶರೀರಶಾಸ್ತ್ರ ತಗೋತಾ ಇದ್ದೀನಿ, ಅಂದರೆ ಜೀವಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ರಾಸಾಯನಿಕ ಶಾಸ್ತ್ರ ಮತ್ತು ಭೌತಶಾಸ್ತ್ರದ ಬಗ್ಗೆ ಕೂಡ ಕ್ಲಾಸ್ ತಗೋತೀನಿ, don't worry. ಆದರೆ ನೆನಪಿಟ್ಕೋರಿ, ಇವೆಲ್ಲ ನಮ್ಮ ದಿನನಿತ್ಯದಲ್ಲಿ ಬಳಸುವಂಥ ಮತ್ತು ನಮ್ಮ ದಿನನಿತ್ಯದ ಆಗುಹೋಗುಗಳಲ್ಲಿ ಆಗುವಂಥ ಸಾಮಾನ್ಯ ಜ್ಞಾನದ ವಿಜ್ಞಾನವನ್ನೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ತಾರೆ. ಇವಾಗ ನಾವು 7ನೇ ಕ್ಲಾಸ್ನಲ್ಲಿ ಏನೇನು ನೋಡಿದೀವಿ ಅಂದ್ರೆ ದಂತ ಪಂಕ್ತಿಯ ಸೂತ್ರ, ಅಂದ್ರೆ ನಮ್ಮ ಧಾತುಗಳಿದಾವಲ್ಲ, ಹಲ್ಲುಗಳು ಇದಾವಲ್ಲ, ಅದರದ ಸೂತ್ರ ನೋಡಿದ್ವಿ. ಆ ಸೂತ್ರ ಏನು ಹೇಳ್ರಿ? 2 1 2 3 ನೆನಪಿಟ್ಕೋಬೇಕು, very important exam point of view. ಮತ್ತು ಮಾನವನ ದೇಹದ ಚರ್ಮದ ಬಣ್ಣಕ್ಕೆ ಕಾರಣ ಯಾವುದು? ಮಾನವನ ದೇಹದ ಚರ್ಮದ ಬಣ್ಣಕ್ಕೆ ಕಾರಣ ಯಾವುದು ಹೇಳ್ರಿ? ಮೆಲನಿನ್. ಯಾವುದು? ಮೆಲನಿನ್. ಅದೇ ಥರ ಮಾನವನ ಕೂದಲಿನ ಬಣ್ಣಕ್ಕೆ ಕಾರಣ ಕೆರಾಟಿನ್ ಅನ್ನುವ ಅಂಶ. ಓಕೆ, ಅದಾದಮೇಲೆ ಏನು ನೋಡಿದ್ವಿ? ಮೆದುಳಿನ ಬಗ್ಗೆ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮೆದುಳಿನ ತೂಕ ಎಷ್ಟಿರ್ಬೇಕು? ಎಷ್ಟಿರ್ತೈತಿ? 1.4 kg to 1.6 ಅಥವಾ 1350 ಗ್ರಾಮದಿಂದ 1600 ಗ್ರಾಮ್ ಅಂತೇಳಿ ಕೊಟ್ಟಿರ್ತಾರೆ ಎಕ್ಸಾಮ್ದಾಗ. ಭಾಳ ವಿಚಾರ ಮಾಡಿ ಹಾಕ್ರಿ. ಮತ್ತು ಅದರೊಳಗೆ ಮುಮ್ಮೆದುಳು ಮತ್ತು ಹಿಮ್ಮೆದುಳು ಬಗ್ಗೆ ಕೇಳಿದ್ವಿ ನಾವು. ಓಕೆ, ಸೆರೆಬ್ರಮ್ ಮತ್ತು ಸೆರೆಬೆಲಮ್ ಅನ್ನೋದು ವೆರಿ ಇಂಪಾರ್ಟೆಂಟು. ಇಂಗ್ಲೀಷ್ನಾಗ ಕೊಟ್ಟರೆ ಸೆರೆಬ್ರಮ್ ಮತ್ತು ಸೆರೆಬ್ರಮ್ ಅನ್ನೋದು ಎರಡು ನೆನಪಿಟ್ಕೋರಿ, ಯಾಕಂದ್ರೆ ಅದು ಎರಡು ಸೇಮ್ ಅನ್ಸಿರ್ತಾವು. ಈ ಸೆರೆಬ್ರಮ್ ಕೆಲಸ ನಿಮ್ಗೆ ಗೊತ್ತೈತಿ, ಇದು ಒಂದು ಚಿಂತನೆಯ ಕೇಂದ್ರ. ಏನು, ಮಾನವನ ದೇಹದಲ್ಲಿ ಮೆದುಳಿನ ಯಾವ ಭಾಗವನ್ನು ಚಿಂತನೆಯ ಕೇಂದ್ರ ಅಂತ ಕರೀತಾರಂದ್ರೆ ಸೆರೆಬ್ರಮ್. ಸೆರೆಬ್ರಮ್ ಏನಂತೀವಿ? ಚಿಂತನೆಯ ಕೇಂದ್ರ ಅಂತ ಕರಿತೀವಿ. ಅದೇ ಥರ ಮಾನವನ ದೇಹದ ಸಮತೋಲನ ಕಾಪಾಡೋದು ಯಾವುದು? ಸೆರೆಬೆಲಮ್. ಯಾವುದು? Cerebellum. Very important point exam point of view. ನಾ ಬರ್ಸಿರೋ ಎಲ್ಲ ಪಾಯಿಂಟ್ಗಳು ಎಕ್ಸಾಮ್ ಪರ್ಪೋಸೇ ಇರ್ತಾವೆ, ಆ ಪಾಯಿಂಟ್ಗಳನ್ನು ಮಾತ್ರ ನಾ ಡಿಸ್ಪ್ಲೇ ಮಾಡ್ತೀನಿ. ಉಳಿದದ್ದು ಜ್ಞಾನಕ್ಕಾಗಿ ಇನ್ನೂ ಹೆಚ್ಚಿನ ಭಾಗವನ್ನು ಕೊಡ್ತೇನೆ. ದೀಪ ಅಂದ್ರೆ ಒಂದು ವಿಷಯ ನೆನಪಿಟ್ಕೋರಿ, ದೀಪ ಅಂದ್ರೆ ಬೆಳಕು, ಬೆಳಕು ಅಂದ್ರೆ ಜ್ಞಾನ. ದೀಪದಿಂದ ಕೇವಲ ಅಂಧಕಾರವನ್ನು ಹೋಗಿಸಬಹುದು, ದೀಪದಿಂದ ಕೇವಲ ಅಂಧಕಾರ ಹೋಗಿಸಬಹುದು. ಜ್ಞಾನದಿಂದ ನಮ್ಮ ಸುತ್ತಮುತ್ತಲಿರುವ ಅಂಧರ ಕಣ್ಣಿಗೆ ಜ್ಞಾನವನ್ನು ಕೊಡಬಹುದು. ಗುರುಕೃಪೆ ಒಂದು ಇದ್ರೆ ಆ ಜ್ಞಾನಾರ್ಜನೆ ಆಗತ್ತೆ. ಗುರುಕೃಪೆ ಇರಲೇಬೇಕು, ನೀವು ಕಲಿಯಬೇಕು, ಅವರು ಗುರುಗಳು ನಿಮ್ಗೆ ಕಲಿಸಿರಬೇಕು. ನಿಮ್ಮ ಜೀವನದಲ್ಲಿ ಸಾಕಷ್ಟು ಗುರುಗಳು ಬಂದಿರ್ತಾರೆ, ಕಲ್ತಿರ್ತೀರಿ.
ಕೆಲವೊಬ್ಬರು ನಿಮ್ಮನ್ನ ಭಾಳ ಇಂಪ್ರೆಸ್ ಮಾಡಿರ್ತಾರೆ. ಇಂಪ್ರೆಸ್ ಅಂದ್ರೆ ಕಲಿಕೆಯಲ್ಲಿ ನಿಮ್ಗೆ ಮೋಟಿವೇಟ್ ಮಾಡಿರ್ತಾರೆ. ಅವ್ರನ್ನ ನೆನೆಸ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ನ ಬರೀರಿ, ಓದ್ರಿ, ಒಂದು ಜೀವನದ ಹಂತ ತಲುಪ್ರಿ, ತಲುಪುವರೆಗೂ ನಿಲ್ಲಬೇಡ್ರಿ ಅನ್ನೋದು ನಂದು ಕ್ಲಾಸಿನ ಮೌನ್ ಬಿಟ್ಟು. ಓಕೆ, ಇವಾಗ ಕ್ಲಾಸ್ ನಂಬರ್ ಎಷ್ಟು ನೋಡ್ತೀವಿ? ಕ್ಲಾಸ್ ನಂಬರ್ 8, ಮಾನವ ಶರೀರ ಶಾಸ್ತ್ರದಲ್ಲಿ ಏನು ನೋಡ್ತಿದ್ದೀವಿ? ಮಾನವನ ದೇಹದಲ್ಲಿ ಸ್ರವಿಸುವ ಹಾರ್ಮೋನುಗಳು. ಹಾರ್ಮೋನುಗಳು ಯಾವ್ಯಾವ ಸ್ರವಿಸ್ತಾವ, ಹಾರ್ಮೋನುಗಳು ಸ್ರವಿಸಲು ಕಾರಣವಾದ ಅಂಗ ಯಾವುದು ಈ ಕ್ಲಾಸ್ನಾಗ ನೋಡೋಣ. ಯಾಕಂದ್ರೆ ಮಾನವನಲ್ಲಿ ಸ್ರವಿಸುವ ಒಂದೇ ಒಂದು ಹಾರ್ಮೋನು ಇಂಬ್ಯಾಲೆನ್ಸ್ ಆದರೆ, ಅಸಮತೋಲನ ಆದ್ರೆ ಮಾನವನ ಆರೋಗ್ಯದಲ್ಲಿ ಬಹು ವ್ಯತ್ಯಾಸ ಆಗುತ್ತೆ, ಜೀವನವೇ ಒಂದು ಥರ ಅಲ್ಲೋಲಮಯವಾಗುತ್ತೆ. ವೆರಿ ಇಂಪಾರ್ಟೆಂಟ್, ಜೀವನಕ್ಕೂ ಕೂಡ ಇದು ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೋರಿ. Okay, come to the point. ಇನ್ನು ಈ ಹಾರ್ಮೋನುಗಳನ್ನು ಸ್ರವಿಸುವ ಗ್ರಂಥಿ ಏನು ಮಾಡ್ತಾವು? ಹಾರ್ಮೋನವನ್ನು ಸ್ರವಿಸ್ತಾವು. ಏನು ಮಾಡ್ತಾವು? ಸ್ರವಿಸ್ತಾವು. ಸ್ರವಿಸಿದ ಮ್ಯಾಗ ಏನಾಗತ್ತಂದ್ರ ರಕ್ತದ ಮುಖಾಂತರ ಯಾವ ಅಂಗಕ್ಕೆ ಗುರಿ, ಯಾವ ಅಂಗಕ್ಕೆ ಹೋಗಿ ಆ ಹಾರ್ಮೋನದ ಅವಶ್ಯಕತೆ ಇದೆಯಲ್ಲ ಆ ಅಂಗಕ್ಕೆ ತಲುಪಿಸುವಂಥ ಕಾರ್ಯ ರಕ್ತ ಮಾಡ್ತೈತಿ. ಮಾನವನ ದೇಹದಲ್ಲಿ ಹರಿಯುತ್ತಿರುವ 5.5 ಲೀಟರ್ ರಕ್ತ ಆ ಕಾರ್ಯವನ್ನು ಮಾಡ್ತೈತಿ. ನಿಮ್ಗೆ ಹಿಂದಿನ ಕ್ಲಾಸಿನಲ್ಲಿ ಹೃದಯದ ಬಗ್ಗೆ ಕ್ಲಾಸ್ ಹೇಳುವಾಗ ಹೇಳಿದ್ದೀನಿ, ರಕ್ತ ನಮ್ಮದು ಬಹಳ important. Heart beat, heart function very important, ನೆನಪಿಟ್ಕೋರಿ. ಮತ್ತು ಆಕ್ಸಿಜನನ್ನು ಕೊಂಡೊಯ್ಯುವ ಕೆಲಸ, ಖನಿಜಗಳನ್ನು ದೇಹದ ಇತರ ಭಾಗಗಳಿಗೆ ಸಪ್ಲೈ ಮಾಡುವ, ಪೂರೈಕೆ ಮಾಡುವ ಕಾರ್ಯ ರಕ್ತದ ಮುಖಾಂತರನೇ ಆಗುತ್ತೆ. ಏನಾಗುತ್ತೆ? ರಕ್ತದ ಮುಖಾಂತರ ಆಗುತ್ತೆ. ಹಾಗಾಗಿ ಮಾನವ ದೇಹದಲ್ಲಿ ರಕ್ತದ ಮಹತ್ವ ಅತಿ ಇಂಪಾರ್ಟೆಂಟು. ಓಕೆ, ಇವಾಗ ನಾವು ಏನು ನೋಡೋಣ, ಕೆಲವೊಂದಿಷ್ಟು ಹಾರ್ಮೋನುಗಳು, ಅದು ಸ್ರವಿಸುವ ಅಂಗ, ಅದರಿಂದ ಆಗುವ ಲಾಭಗಳು ಮತ್ತು ಅದರಿಂದ ಆಗುವ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಮಾತಾಡೋಣ. ಇವು ಫಸ್ಟ್ ಪಾಯಿಂಟ್ ಯಾವುದಪ್ಪ ಅಂದ್ರೆ ಇನ್ಸುಲಿನ್. ಇನ್ಸುಲಿನ್ ಹಾರ್ಮೋನನ್ನು ಯಾವ ಅಂಗಾಂಶ ಸ್ರವಿಸ್ತೈತಿ? ಅಗ್ನಾಶಯ. ಕನ್ನಡದಲ್ಲಿ ನಾವು ಏನಂತೀವಿ? ಅಗ್ನಾಶಯ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಅದನ್ನು ಪ್ಯಾಂಕ್ರಿಯಾಸ್ ಅಂತ ಕರಿತೀವಿ. ಪ್ಯಾಂಕ್ರಿಯಾಸ್ ಅನ್ನುವ ಅಂಗ, ಅಗ್ನಾಶಯ ಅಂಗ ಏನು ಮಾಡ್ತೈತಿ? ಮನುಷ್ಯನ ದೇಹದಲ್ಲಿ ಇನ್ಸುಲಿನ್ ಎಂಬುವ ಹಾರ್ಮೋನನ್ನು ಬಿಡುಗಡೆ ಮಾಡ್ತೈತಿ. ಇದು ಬಹಳ ಮುಖ್ಯವಾಗಿ ಕಾರ್ಯ ಮಾಡ್ತೈತಿ ಮಾನವನ ದಿನನಿತ್ಯದ ಚಟುವಟಿಕೆಗಳಲ್ಲಿ. ಯಾಕಪ್ಪ ಅಂದ್ರೆ ನಾವು ಸೇವಿಸುವ ಆಹಾರ ಶಕ್ತಿಯಾಗಿ ಬದಲಾವಣೆ ಆಗಬೇಕು. ಏನಾಗಬೇಕು? ಶಕ್ತಿಯಾಗಿ ಬದಲಾವಣೆ ಆಗಬೇಕು. ಆ ಬದಲಾವಣೆ ಸರಿಯಾದ ಕ್ರಮದಲ್ಲಿ ಆಗಬೇಕು. ಆ ಸರಿಯಾದ ಕ್ರಮ ನಾವು ಸೇವಿಸುವ ಆಹಾರದಲ್ಲಿ ಗ್ಲೂಕೋಸ್ ಅಂದ್ರೆ ಸಕ್ಕರೆ ಅಂಶ. ಸಕ್ಕರೆ ಅಂಶ ಏನಾಗಬೇಕು? ಸಕ್ಕರೆ ಅಂಶ ಎಷ್ಟು ಪೂರೈಕೆಯಾಗಿ ಶಕ್ತಿಯಾಗಿ ಬಿಡುಗಡೆ ಆಗಬೇಕು ಅಷ್ಟಾದಾಗ ಏನಾಗುತ್ತೆ, ಮಾನವನ ದಿನನಿತ್ಯದ ಚಟುವಟಿಕೆಗಳು ಮತ್ತು ಮಾನವನ ಹೆಲ್ತು ಆರೋಗ್ಯ ಚೆನ್ನಾಗಿರುತ್ತೆ. ಒಂದು ವೇಳೆ ಅದು ಸರಿಯಾಗಿ ಬಿಡುಗಡೆ ಆಗದೇ ಇದ್ರೆ, ಗ್ಲೂಕೋಸನ್ನು ಶಕ್ತಿಯಾಗಿ ಸರಿಯಾಗಿ ಪ್ರಮಾಣದಲ್ಲಿ ಪರಿವರ್ತಿಸದೇ ಹೋದ್ರೆ ಮನುಷ್ಯಾಗ ಏನಾಗುತ್ತೆ, ಮಧುಮೇಹ ಅನ್ನುವ ಕಾಯಿಲೆ ಬರ್ತೈತಿ. Very important. ಈಗಿನ ದಿನನಿತ್ಯದ ಜೀವನದಲ್ಲಿ ನೋಡ್ತಿದ್ರೆ ಮಧುಮೇಹ ಭಾಳ ಜನಕ್ಕೆ ಬರ್ತಾ ಇದೆ. ಅಂದರೆ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ. ಅದೇನಾಗಬೇಕು, ಗ್ಲೂಕೋಸನ್ನು ಸರಿಯಾದ ಶಕ್ತಿಯಾಗಿ ಪರಿವರ್ತಿಸುವ ಕೆಲಸ ಯಾವ್ದು ಮಾಡ್ತೈತಿ, ಇನ್ಸುಲಿನ್ ಮಾಡ್ತೈತಿ. ಒಂದು ವೇಳೆ ಮತ್ತು ಆಹಾರವು ಸಂಪೂರ್ಣ ಜೀರ್ಣಕ್ರಿಯೆ ಆಗಕ್ಕೆ ಸಹಾಯ ಮಾಡೋದು ಕೂಡ ಇನ್ಸುಲಿನು. ಒಂದು ವೇಳೆ ಇನ್ಸುಲಿನ್ ಇಂಬ್ಯಾಲೆನ್ಸ್ ಆದ್ರೆ ಏನಾಗುತ್ತಪ್ಪ, ಇನ್ಸುಲಿನ್ ಇಂಬ್ಯಾಲೆನ್ಸ್ ಆದ್ರೆ ಏನಾಗುತ್ತಂದ್ರೆ ಮಾನವರಲ್ಲಿ ಮಧುಮೇಹ ಬರ್ತೈತಿ. ಮಧುಮೇಹ ಬಂದಾಗ ಸಕ್ಕರೆ ಮಟ್ಟ ಜಾಸ್ತಿಯಾಗಿ ಏನಾಗುತ್ತ, ಸಕ್ಕರೆ ಕಾಯಿಲೆ ಬರ್ತೈತಿ. ಈ ಮಧುಮೇಹ ಅನ್ನೋದು, ಮಧುಮೇಹ ಅಥವಾ ನಾವು ಇದನ್ನ ಇಂಗ್ಲೀಷ್ನಾಗ ಏನಂತೀವಿ, ಡಯಾಬಿಟಿಸ್ ಅಂತೀವಿ. ಅದರಲ್ಲಿ ಎರಡು ಟೈಪ್ ಇದಾವೆ, ಮಧುಮೇಹ ಟೈಪ್ 1, ಡಯಾಬಿಟಿಸ್ ಟೈಪ್ 1, ಡಯಾಬಿಟಿಸ್ ಟೈಪ್ 2 ಅಂತ. ಡಯಾಬಿಟಿಸ್ ಟೈಪ್ 2 ಬಂದಿದ್ರ ಅಂದ್ರೆ ಸಕ್ಕರೆ ಕಾಯಿಲೆ 2 ಬಂದಿದ್ರ, ಟೈಪ್ 2 ಇದ್ರ ಕೇವಲ ಮಾತ್ರೆಗಳ ಮುಖಾಂತರ ನಾವೇನು ಮಾಡ್ತೀವಿ, ಇನ್ಸುಲಿನ್ ಕೊಡ್ತೀವಿ. ಒಂದು ವೇಳೆ ಟೈಪ್ 1 ಅಂದ್ರೆ high sugar level in human body, high sugar level in human body ಆದ್ರೆ ಏನು ಮಾಡ್ತೀವಿ, ಇನ್ಸುಲಿನನ್ನು ಇಂಜೆಕ್ಷನ್ ಮುಖಾಂತರ ವೈದ್ಯರ ಸಲಹೆ ಮೇರೆಗೆ, ನೆನಪಿಟ್ಕೋರಿ, ಇನ್ಸುಲಿನನ್ನು ವೈದ್ಯರ ಸಲಹೆ ಮೇರೆಗೆ ಬಾಡಿ ಒಳಗಡೆ ಇಂಜೆಕ್ಟ್ ಮಾಡ್ಕೊತೀವಿ. ಆ ಇಂಜೆಕ್ಟ್ ಮಾಡೋದ್ರಿಂದ ದೇಹದಲ್ಲಿ ಆಹಾರ ಸರಿಯಾಗಿ ಜೀರ್ಣಕ್ರಿಯೆ ಆಗುತ್ತೆ, ಗ್ಲೂಕೋಸು ಸರಿಯಾದ ಕ್ರಮದಲ್ಲಿ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಇಲ್ಲಾಂದ್ರೆ ಏನು ಮಾಡ್ತೈತಿ, ಸಕ್ಕರೆ ಪ್ರಮಾಣ ಹೆಚ್ಚು ಮಾಡಿ ಮನುಷ್ಯನ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತೈತಿ. ವೆರಿ ಇಂಪಾರ್ಟೆಂಟ್ ಪಾಯಿಂಟು, ಇನ್ಸುಲಿನನ್ನು ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳಬಾರ್ದು. ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳಬಾರ್ದು. ವೈದ್ಯರು ಕೂಡ ಸಲಹೆ ಕೊಟ್ಟಿರ್ತಾರೆ. ನೀವು ಎಕ್ಸ್ಟರ್ನಲ್ ಇನ್ಸುಲಿನ್ ಇಂಜೆಕ್ಟ್ ಮಾಡ್ಕೋತಾ ಇದ್ರೆ ಒಂದೇ ಸ್ಥಾನಕ್ಕೆ, ಒಂದೇ ಜಾಗದಲ್ಲಿ, ಅಂದರೆ ಮುಷ್ಟಿಯಲ್ಲಿ ಇಲ್ಲಿ ಮಾಡ್ತಾ ಇದ್ರೆ ಕಂಟಿನ್ಯೂ ಇಲ್ಲೇ ಮಾಡ್ಬೋದು. ದೇಹದ ಕೆಲವೊಂದಿಷ್ಟು ಭಾಗಗಳನ್ನು ಗುರುತಿಸಿರ್ತಾರೆ. ಒನ್ ಡೇ ಆದಮೇಲೆ ಮತ್ತೊಂದು ಡೇ ಬೇರೆ ಜಾಗದಲ್ಲಿ ಇನ್ಸುಲಿನ್ ಇಂಜೆಕ್ಟ್ ಮಾಡ್ಕೋತಾ ಇರಬೇಕು. ಇನ್ಸುಲಿನನ್ನು ದೇಹದ ಅಂಗಗಳಿಗೆ ಕರ್ಕೊಂಡು ಹೋಗೋದು ಕೆಲಸ ಯಾವ್ದು ಮಾಡಿದ್ರೆ ರಕ್ತ ಮಾಡ್ತೈತಿ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನೆನ್ಪಿಟ್ಕೋರಿ. Come to the next hormone. Next ಯಾವುದು? ಗ್ಲುಕಾಗನ್. ಗ್ಲುಕಾಗನ್ ಅನ್ನೋದು ಇದು ಕೂಡ ಈ ಹಾರ್ಮೋನನ್ನು ಸ್ರವಿಸುವ ಅಂಗ ಕೂಡ ಪ್ಯಾಂಕ್ರಿಯಾಸ್ ಅಥವಾ ಅಗ್ನಾಶಯ. ಅಗ್ನಾಶಯ ಇದು ಏನಪ್ಪಾ ಅಂದ್ರೆ ನಮ್ಮ ವೈರಿ ಥರ ಕೆಲಸ ಮಾಡ್ತೈತಿ. ನಮ್ಮ ದೇಹದಲ್ಲಿ ನಮಗೆ ವೈರಿ ಥರ ಕೆಲಸ ಮಾಡ್ತೈತಿ. ಯಾಕಂದ್ರೆ ದೇಹದಲ್ಲಿನ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಹೆಚ್ಚಿಸುವ ಕಾರ್ಯ ಯಾವ್ದು ಮಾಡ್ತೈತಿ? ಗ್ಲೂಕಾಗನ್ ಮಾಡುತ್ತ. ಗ್ಲೂಕಾಗನ್ ಅನ್ನೋ ಹಾರ್ಮೋನೇ ಇದು ಮಾಡ್ತೈತಿ. ಹಾಗಾಗಿ ಇದು ಕೂಡ ಕಂಟ್ರೋಲಲ್ಲಿ ಇರಬೇಕು. Come to the next point. Next point ಯಾವುದಪ್ಪ? Next point, <coughs> next hormone thyroxine. ಇದೇನು ಥೈರಾಕ್ಸಿನ್ ಅನ್ನೋದು ಥೈರಾಯ್ಡ್ ಗ್ರಂಥಿ, ಥೈರಾಯ್ಡ್ ಗ್ರಂಥಿ ಮೂಲಕ ಥೈರಾಕ್ಸಿನ್ ಅನ್ನುವ ಹಾರ್ಮೋನು ಬಿಡುಗಡೆ ಆಗತೈತಿ. ಆ ಥೈರಾಯ್ಡ್ ಎಲ್ಲಿರ್ತೈತಿ? ಗಂಟಲಿನ ಕತ್ತಿನ ಕೆಳಭಾಗದಲ್ಲಿ, ಕತ್ತಿನ ಕೆಳಭಾಗದಲ್ಲಿ ಧ್ವನಿ ಪೆಟ್ಟಿಗೆ ಪಕ್ಕದಲ್ಲಿ, ಧ್ವನಿ ಪೆಟ್ಟಿಗೆಯ ಪಕ್ಕದಲ್ಲಿ ಏನಿರ್ತೈತಿ? ಥೈರಾಯ್ಡ್ ಗ್ರಂಥಿ ಇರ್ತೈತಿ. ಇದು ಥೈರಾಯ್ಡ್ ಗ್ರಂಥಿ ಸ್ರವಿಸುವ ಥೈರಾಕ್ಸಿನ ಮೂಲ ಕಾರ್ಯ ಏನಪ್ಪಾ ಅಂದ್ರ ಪಚನ ಕ್ರಿಯೆಗೆ, ಅಂದ್ರ ಡೈಜೆಷನ್, ಹ್ಯೂಮನ್ ಬಾಡಿಯಲ್ಲಿ ಡೈಜೆಷನ್, ಆಹಾರವು ಶಕ್ತಿಯಾಗಿ ಪರಿವರ್ತನೆ ಆಗುವ ಮಧ್ಯದಲ್ಲಿರುವ ಕಾರ್ಯಕ್ಕೆ ನಾವೇನಂತೀವಿ? ಪಚನ ಕ್ರಿಯೆ ಅಥವಾ ಡೈಜೆಷನ್ ಅಂತೀವಿ. ಒಳ್ಳೆ ರೀತಿ ಡೈಜೆಷನ್ ಆಗಲು ಸಹಾಯ ಮಾಡೋ ಕಾರ್ಯ ಯಾವ್ದು ಮಾಡ್ತೈತಿ ಅಂದ್ರೆ ಈ ಥೈರಾಕ್ಸಿನ್ ಮಾಡ್ತೈತಿ. ಏನ್ ಮಾಡ್ತೈತಿ? ಇದನ್ನ ಥೈರಾಕ್ಸಿನ್ ಮಾಡ್ತೈತಿ. ಮತ್ತು ದೇಹದ ಬೆಳವಣಿಗೆಗೆ ಕೂಡ ಮೂಲ ಕಾರಣ ಥೈರಾಕ್ಸಿನ್. ಥೈರಾಕ್ಸಿನ್ ಹಾರ್ಮೋನು ದೇಹದ ಬೆಳವಣಿಗೆ ಮೂಲ ಕಾರಣ. ಹಾಗಾಗಿ ಇದನ್ನ ನಾವು ಏನಂತೀವಪ್ಪ ಅಂದ್ರೆ ಥೈರಾಕ್ಸಿನ್ ಹಾರ್ಮೋನ್ ಅನ್ನು ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರಿತೀವಿ. Very important point. Thyroxine hormone ಅನ್ನು ಏನೆಂದು ಕರೆಯುತ್ತಾರೆ? Exam point of view very important. ಯಾಕಂದ್ರೆ ಎಕ್ಸಾಮ್ನಲ್ಲಿ ಇದೇ ತರ ಕ್ವಶನ್ ಕೇಳ್ತಾರೆ. ಯಾವುದು? ವ್ಯಕ್ತಿತ್ವದ ಹಾರ್ಮೋನು. ವ್ಯಕ್ತಿತ್ವದ ಹಾರ್ಮೋನ್ ಅನ್ನು ಅಂದು ಯಾವುದನ್ನು ಕರಿತೀವಿ? ಯಾವುದೋ ಥೈರಾಕ್ಸಿನ್ ವ್ಯಕ್ತಿತ್ವದ ಗ್ರಂಥಿ ಅಥವಾ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರಿತೀವಿ ಇದನ್ನ. Okay, come to the next point. Next point ಯಾವುದಪ್ಪ? Adrenaline hormone. Adrenaline hormone ಎಲ್ಲಿಂದ ಸ್ರವಿಸ್ತೈತಿ? ಅಡ್ರಿನಲ್ ಗ್ರಂಥಿ ಮುಖಾಂತರ. ಎಲ್ಲೇ? ಅಡ್ರಿನಲ್ ಗ್ರಂಥಿ ಮುಖಾಂತರ ಈ ಅಡ್ರಿನಲಿನ್ ಹಾರ್ಮೋನು ಬಿಡುಗಡೆ ಆಗ್ತೈತಿ. ಇದು ಎಲ್ಲಿ ಇರ್ತೈತಪ್ಪ ಅಂದ್ರ ಮೂತ್ರಪಿಂಡದ ಮೇಲ್ಭಾಗದಲ್ಲಿ. ಎಲ್ಲೇ? ಮೂತ್ರಪಿಂಡದ ಮೇಲ್ಭಾಗದಲ್ಲಿ ಅಡ್ರಿನಲ್ ಗ್ರಂಥಿ ಇರ್ತೈತಿ. ಆ ಅಡ್ರಿನಲ್ ಗ್ರಂಥಿ ಅಂತ ಅಡ್ರಿನಲನ್ ಅನ್ನುವಂಥ ಏನು ಹಾರ್ಮೋನು ಬಿಡುಗಡೆ ಆಗ್ತೈತಿ. ಇದರ ಮುಖ್ಯ ಕಾರ್ಯ ಏನಪ್ಪಾ ಅಂತಂದ್ರ ನಾವು ಸೇವಿಸುವ ಕಾರ್ಬೋಹೈಡ್ರೇಟು, ಪ್ರೋಟೀನು, ಕೊಬ್ಬುಗಳ ಕಾರ್ಬೋಹೈಡ್ರೇಟು, ಪ್ರೋಟೀನು ಮತ್ತು ಕೊಬ್ಬುಗಳ ಜೀರ್ಣಕ್ರಿಯೆಯಲ್ಲಿ ಸಹಾಯ ಮಾಡ್ತೈತಿ. ಏನ್ ಮಾಡ್ತೈತಿ? ಸಹಾಯ ಮಾಡ್ತೈತಿ. Very important point. ಈ ಅಡ್ರಿನಲ್ ಗ್ರಂಥಿಯನ್ನ ನಾವೇನಂತ ಕರಿತೀವಿ ಅಂದ್ರ ತುರ್ತು ಪರಿಸ್ಥಿತಿಯ ಗ್ರಂಥಿ. ಏನಂತ ಕರಿತೀವಿ? ತುರ್ತು ಪರಿಸ್ಥಿತಿ ಗ್ರಂಥಿ ಅಂತ ಕರಿತೀವಿ. ನೆನಪಿಟ್ಕೋರಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇದು ವೆರಿ ಇಂಪಾರ್ಟೆಂಟ್. ತುರ್ತು ಪರಿಸ್ಥಿತಿ ಆಗಲೇ ಒಂದು ಹೇಳಿದೀನಿ, ವ್ಯಕ್ತಿತ್ವದ ಗ್ರಂಥಿ ಅಂತ ಯಾವ್ದು ಕರೀತಾರೆ ಅಂತೇಳಿ. ಮತ್ತೆ ಇನ್ನೊಂದಪ್ಪ ಅಡ್ರಿನಲಿನ್ ಕೆಲಸ ಏನಂದ್ರ ಹೃದಯದ ಬಡಿತ ಮತ್ತು ರಕ್ತದ ಒತ್ತಡಗಳನ್ನು ಕೆಲವು ಬಾರಿ ಹೆಚ್ಚಿಗೆ ಮಾಡ್ತೈತಿ. ಹೆಚ್ಚಿಗೆ ಮಾಡೋ ಕಾರ್ಯ ಯಾವ್ದು ಮಾಡ್ತದೆ? ಅಡ್ರಿನಲಿನ್ ಗ್ರಂಥ ಮಾಡ್ತೈತಿ. ಇನ್ನು ನೆಕ್ಸ್ಟ್ ಯಾವುದು? Growth hormone. Growth hormone ಇದು ಯಾವ ಗ್ರಂಥಿ ಬಿಡುಗಡೆ ಮಾಡ್ತೈತಿ? Pituitary gland. ಯಾವುದು? Pituitary gland. Pituitary gland ಅಂದ್ರೆ ಪಿಟ್ಯುಟರಿ ಗ್ರಂಥಿ ಇದು ಎಲ್ಲಿರ್ತೈತಪ್ಪ ಅಂದ್ರ ಮೆದುಳಿನ ತಳಭಾಗದಲ್ಲಿ. ಎಲ್ಲಿರ್ತೈತಿ? ಮೆದುಳಿನ ತಳಭಾಗದಲ್ಲಿ ಪಿಟ್ಯುಟರಿ ಗ್ರಂಥಿ ಇರ್ತೈತಿ. ಪಿಟ್ಯುಟರಿ ಗ್ರಂಥಿಯನ್ನು ನಾವೇನಂತ ಕರಿತೀವಿ? ಮಾನವ ದೇಹದಲ್ಲಿರುವ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ. ಮಾಸ್ಟರ್ ಗ್ರಂಥಿ ಅಂತ ಯಾವ್ದು ಕರಿತೀವಿ? ಪಿಟ್ಯುಟರಿ ಗ್ಲ್ಯಾಂಡ್, ಪಿಟ್ಯುಟರಿ ಗ್ರಂಥಿ. Very important exam point view. ಈ ಪಿಟ್ಯುಟರಿ ಗ್ರಂಥಿ ಏನ್ ಮಾಡ್ತೈತಪ್ಪ ಅಂದ್ರ ಫಸ್ಟ್ ಗ್ರೌತ್ ಹಾರ್ಮೋನ್ ಬಿಡುಗಡೆ ಮಾಡ್ತೈತಿ. ಈ ಗ್ರೌತ್ ಹಾರ್ಮೋನು ಎದಕ್ಕೆದಕ್ಕೆ ಸಹಾಯ ಮಾಡ್ತೈತೆ ಅಂದ್ರ ಎಲುಬು ಮತ್ತು ಮಾನವ ದೇಹದಲ್ಲಿರುವ ಎಲುಬು ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಸಹಾಯ ಮಾಡ್ತೈತಿ. ಹೌದು, ಮಾನವ ದೇಹದಲ್ಲಿರುವ ಎಲುಬು ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಸಹಾಯ ಮಾಡ್ತೈತಿ. ಮತ್ತು ದೇಹದ ಸಾಮಾನ್ಯ ವೃದ್ಧಿ, ಏನು ದೇಹದ ಬೆಳವಣಿಗೆ ಸಾಮಾನ್ಯ ವೃದ್ಧಿ ಆಗಕ ಸಹಾಯ ಮಾಡ್ತೈತಿ. Very important point. ಇನ್ನು ಪಿಟ್ಯುಟರಿ ಗ್ರಂಥಿ ಏನಿದೆಯಲ್ಲ ಮೆದುಳಿನ ತಳಭಾಗದಲ್ಲಿ, ಅದು ಇನ್ನೊಂದು ಮೂರ್ನಾಲ್ಕು ಹಾರ್ಮೋನ್ ಬಿಡುಗಡೆ ಮಾಡ್ತೈತಿ. ಅದನ್ನು ಇದ ಪಾಯಿಂಟ್ ಅಲ್ಲಿ ನೋಡ್ಬಿಡೋನು. ಯಾವ್ದು ಅಂದ್ರ thyroid stimulating hormone. ಯಾವುದು? Thyroid stimulating hormone, follicle stimulating hormone, luteotropic hormone important. ಈ LTH ಏನ ಹಾರ್ಮೋನ್ ಇದೆಯಲ್ಲ, ಲುಲಿಯೋಟ್ರೋಪಿಕ್ ಹಾರ್ಮೋನು, LTH hormone, ಇದು ವೆರಿ ಇಂಪಾರ್ಟೆಂಟು. ಯಾಕಂದ್ರೆ ಮಹಿಳೆಯರಲ್ಲಿ ಗರ್ಭಧಾರಣೆ ನಿರ್ವಹಿಸುವುದರಲ್ಲಿ ಬಹಳ ಸಹಾಯ ಮಾಡ್ತೈತಿ. ಏನು ಮಾಡ್ತೈತಿ? ಗರ್ಭ ಧರಿಸಲು ನಿರ್ವಹಿಸುವುದರಲ್ಲಿ ಬಹಳ ಸಹಾಯ ಮಾಡ್ತೈತಿ. ಅಂದ್ರೆ ಮಹಿಳೆಯರು ಪ್ರೆಗ್ನೆಂಟ್ ಆದಾಗ ಈ ಹಾರ್ಮೋನು ಬಿಡುಗಡೆ ಆಗ್ತಿರ್ತೈತಿ. ಓಕೆ, ಮತ್ತು ಮಾನವರಲ್ಲಿ ಹಾಲಿನ ಉತ್ಪಾದನೆಗೆ ಸಹಾಯ. ಆಫ್ಟರ್ ಬೇಬಿ ಬರ್ತ್, ಮಗು ಜನನ ಆದ ಮೇಲೆ ಹಾಲಿನ ಉತ್ಪಾದನೆಗೆ ಸಹಾಯ ಮಾಡೋದು ಯಾವುದು ಅಂದ್ರೆ ಈ LTH, ಯಾವುದು ಲ್ಯೂಟ್ರಪಿಕ್ ಹಾರ್ಮೋನು ಭಾಳ ಹೆಲ್ಪ್ ಮಾಡ್ತೈತಿ. ವೆರಿ ಇಂಪಾರ್ಟೆಂಟ್ ಪಾಯಿಂಟು, ನೆನ್ಪಿಟ್ಕೋರಿ. Come to the next hormone. ಇನ್ಯಾವುದಪ್ಪ ಅಂದ್ರೆ 6 ನಂಬರ್ ಹಾರ್ಮೋನ್ ಯಾವ್ದು ಟೆಸ್ಟೋಸ್ಟಿರಾನ್. ಹೌದು, ಟೆಸ್ಟೋಸ್ಟಿರಾನ್. ವೃಷಣಗಳು ಎಲ್ಲೇ? ಟೆಸ್ಟಿಸ್ ಇರ್ತೈತೆ ಮಾನವನ ದೇಹದಲ್ಲಿ ಟೆಸ್ಟಿಸ್ ಇರ್ತಾವು. ಅದೆಲ್ಲಿರ್ತಾವು? ಪುರುಷರಲ್ಲಿ ಇರ್ತಾವು. ಪುರುಷರಲ್ಲಿರುವ ಟೆಸ್ಟಿಸ್ ಎನ್ನುವ ಟೆಸ್ಟಿಸ್ ವೃಷಣ ಗ್ರಂಥಿ ಮುಖಾಂತರ ಟೆಸ್ಟೋಸ್ಟಿರಾನ್ ಎಂಬ ಹಾರ್ಮೋನು ಬಿಡುಗಡೆ ಆಗ್ತೈತಿ. ಈ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಬಿಡುಗಡೆ ಆಗುವುದರಿಂದ ಪುರುಷರಲ್ಲಿ ಲೈಂಗಿಕ ಲಕ್ಷಣಗಳು, ಲೈಂಗಿಕ ಅಭಿವೃದ್ಧಿ ಆಗ್ತಾವು. ಓಕೆ, ಲೈಂಗಿಕ ಅಭಿವೃದ್ಧಿ ಆಗಕ್ಕೆ ಮೂಲ ಕಾರಣ ಟೆಸ್ಟೋಸ್ಟಿರಾನು. ಇವಾಗ ನೋಡ್ರಿ, ಯಾವುದೇ ವ್ಯಕ್ತಿ ಇಂತ್ರ ಸ್ಪರ್ಮ್ ಕೌಂಟು ಕಡಿಮೆ ಇದ್ದಾಗ ಅವರು ಮಹಿಳೆಯರಿಗೆ ಗರ್ಭ ಧರಿಸಲು ಸಹಾಯ ಮಾಡುವುದಿಲ್ಲ. ಈ ಎಲ್ಲ ಮಾಡುವ ಗ್ರಂಥಿ ಯಾವ್ದು? ಟೆಸ್ಟಿಸ್, ವೃಷಣಗಳು. ಮಾನವ ಗಂಡಸರಲ್ಲಿರುವ ವೃಷಣಗಳು, ಟೆಸ್ಟಿಸ್ ವೆರಿ ಇಂಪಾರ್ಟೆಂಟ್. ಮತ್ತಿದು ಇನ್ನೊಂದು ಟೆಸ್ಟಿಸ್ಟಿರಾನ್ ಇನ್ನೊಂದು ಏನಪ್ಪಾ ಅಂದ್ರೆ ಕಾರ್ಯ ಸ್ನಾಯು ಬಲ ಹೆಚ್ಚಳ, ಶಕ್ತಿ ಬರಬೇಕು. ಮನುಷ್ಯ ಗಟ್ಟಿಮುಟ್ಟಾಗಿ ಪುರುಷರಿರ್ಬೇಕಂದ್ರೆ ಟೆಸ್ಟಿಸ್ಟಿರಾನ್ ಪಾತ್ರ ಅತಿ ಮುಖ್ಯ. Come to the next point, estrogen. Estrogen ಇದು ಮಹಿಳೆಯರಲ್ಲಿ ಇರ್ತತಿ, ನೆನಪಿಟ್ಟುಕೊರಿ. ಇಸ್ಟ್ರೋಜನ್ ಮಹಿಳೆಯರಲ್ಲಿ ಇರ್ತತಿ. ಇದನ್ನ ಎಸ್ಟ್ರೋಜನ್ ಬಿಡುಗಡೆ ಮಾಡುವ ಅಂಗ ಯಾವುದು ಅಂದ್ರೆ ಅಂಡಾಂಶಗಳು. ಯಾವುದು? ಅಂಡಾಂಶಗಳು. ನಾವಿಲ್ಲಾಂದ್ರೆ ಇಂಗ್ಲೀಷ್ನಾಗ ಏನಂತೀವಿ? ಓವರೀಸ್, ಓವರಿ ಅಂತ ಕರಿತೀವಿ. ಆ ಓವರಿಯಂತ್ರ ಏನಾಗುತ್ತಪ್ಪ, ನಮ್ಗೆ ಎಸ್ಟ್ರೋಜನ್ ಬಿಡುಗಡೆ ಆಗ್ತೈತಿ. ಇವಾಗ ಆವಾಗಲೇ ಹೇಳಿದ್ದೆ ನಾನು, ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ಗಳ ಬಿಡುಗಡೆ ಅಂತ ಅವರಲ್ಲಿ ಲೈಂಗಿಕ ಅಭಿವೃದ್ಧಿ ಆಗುತ್ತಾ. ಅದೇ ಥರ ಈಸ್ಟ್ರೋಜನ್ ಹಾರ್ಮೋನು ಬಿಡುಗಡೆ ಅಂತ ಮಹಿಳೆಯರ ಲೈಂಗಿಕ ಲಕ್ಷಣಗಳು ಅಭಿವೃದ್ಧಿ ಆಗ್ತವು. ಲೈಂಗಿಕ ಲಕ್ಷಣಗಳು ಅಭಿವೃದ್ಧಿ ಆಗ್ತವು, ನೆನಪಿಟ್ಕೋರಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟು. ಇನ್ನೊಂದು ಏನಪ್ಪಾ, ಈ ಎಸ್ಟ್ರೋಜನ್ ಏನು ಹೆಲ್ಪ್ ಮಾಡ್ತೈತಪ್ಪ ಅಂದ್ರೆ ಮಾಸಿಕ ಚಕ್ರ ನಿರ್ವಹಣೆ. ಮಾಸಿಕ ಚಕ್ರ ನಿರ್ವಹಣೆ, ಇದಕ್ಕೇನಂತೀವಿ ನಾವು? ಮೆನಿಸ್ಟ್ರೇಷನ್ ಸೈಕಲ್ ಅಂತೀವಿ. ಮೆನಿಸ್ಟ್ರೇಷನ್ ಸೈಕಲ್ ಸರಿಯಾದ ಟೈಮಿಗೆ ಆಗಬೇಕು ಮಹಿಳೆಯರಲ್ಲಿ ಅಂತಂದ್ರೆ ಈ ಈಸ್ಟ್ರೋಜನ್ ಅನ್ನುವ ಒಂದು ಹಾರ್ಮೋನು ಸರಿಯಾದ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡ್ತಿದ್ರು ಮಾತ್ರ ಮೆನಿಸ್ಟ್ರೇಷನ್ ಸೈಕಲ್ ಸರಿಯಾಗಿ ಆಗುತ್ತೆ. Okay, come to the next point. ಇನ್ನೊಂದು ಯಾವುದು? Progesterone hormone. Progesterone ಹಾರ್ಮೋನನ್ನು ಎಲ್ಲಿ ಬಿಡುಗಡೆ ಆಗ್ತೈತಿ, ಯಾವ ಗ್ರಂಥಿ ಬಿಡುಗಡೆ ಮಾಡ್ತೈತಿ? ಅದು ಕೂಡ ಓವರಿ, ಅಂಡಾಶಯಗಳು ಏನು ಮಾಡ್ತಾವು? ಬಿಡುಗಡೆ ಮಾಡ್ತಾವು. ವೆರಿ ಇಂಪಾರ್ಟೆಂಟ್ ಪಾಯಿಂಟು, ನೆನಪಿಟ್ಕೋರಿ. ಈ ಗರ್ಭಧಾರಣೆಗೆ ಸಹಾಯ ಮಾಡ್ತಾವು. ಒಂದ್ ವೇಳೆ ಪ್ರೊಜೆಸ್ಟೆರಾನ್ ಏನಾದರೂ ಸರಿಯಾಗಿ ಕಾರ್ಯಗಳು ಮಾಡದೇ ಇದ್ರೆ ಹೆಣ್ಮಕ್ಳು ಬಂಜೆ ಆಗ್ತಿರ್ತಾರ. ಹಾಗಾಗಿ ಪ್ರೊಜೆಸ್ಟೆರಾನ್ ಅನ್ನೋದು ಏನೈತಿಲ್ಲ, ಅದೊಂದು ಹಾರ್ಮೋನು, ಅದು ಗರ್ಭಧಾರಣೆಗೆ ಸಹಾಯ ಮಾಡ್ತೈತಿ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಗರ್ಭಧಾರಣೆಗೆ ಸಹಾಯ ಮಾಡ್ತೈತಿ ಮತ್ತು ಗರ್ಭವನ್ನು ಗರ್ಭಾಶಯಕ್ಕೆ ಸಿದ್ಧತೆ ಕೂಡ ಮಾಡ್ತೈತಿ. ಯಾವುದು? ಪ್ರೊಜೆಸ್ಟೆರಾನು. ಪ್ರೊಜೆಸ್ಟೆರಾನ್ ಅನ್ನೋದು ವೆರಿ ಇಂಪಾರ್ಟೆಂಟು. ಈ ಮಹಿಳೆಯರ ಅಂತ ಇರುವಂಥ ಕೆಲವೊಂದ್ಸಲ ಭಾಳ ಎಕ್ಸಾಮಲ್ಲಿ ಕೇಳಿದಾರ. ಯಾವುದು?
ಇಸ್ಟ್ರೋಜನ್ ಮತ್ತು ಪ್ರೊಜೆಸ್ಟರಾನ್ ಯಾರಲ್ಲಿ ಕಂಡು ಬರುತ್ತದೆ ಅಂತ ಕೇಳಿರ್ತಾರ. ಅದನ್ನು ಆವಾಗ ಆಪ್ಷನ್ ಏನು ಕೊಟ್ಟಿರ್ತಾರ? ಪುರುಷರು, ಮಹಿಳೆಯರು, ಮೂರನೇದು ನಪುಂಸಕತೆ, ನಾಲ್ಕನೇದು ಯಾರು ಅಲ್ಲ, ಮೇಲಿನ ಯಾವುವು ಅಲ್ಲ ಅಂತ ಕೇಳ್ತಾರ. ನೀವು ನೆನಪಿಟ್ಕೋಬೇಕು, ಇಸ್ಟ್ರೋಜನ್ನು ಪ್ರೊಜೆಸ್ಟರಾನ್ ಎರಡೂ ಕೂಡ ಮಹಿಳೆಯಲ್ಲಿ ಸ್ರವಿಸುವ ಹಾರ್ಮೋನುಗಳು. ಓಕೆ, ಇನ್ನು come to the next point. ನಿನ್ನ ನೆಕ್ಸ್ಟ್ ಪಾಯಿಂಟ್ ಯಾವುದಪ್ಪ? ಮೆಲಾಟೋನಿನ್ ಅನ್ನುವ ಹಾರ್ಮೋನನ್ನು ಪೈನಿಯಲ್ ಗ್ರಂಥಿ ಬಿಡುಗಡೆ ಮಾಡ್ತೈತಿ. ಯಾವುದು? ಪೈನಿಯಲ್ ಗ್ರಂಥಿ ಬಿಡುಗಡೆ ಮಾಡ್ತೈತಿ. ಮೆಲಾಟೋನಿನ್ ಕೆಲಸ ಏನಪ್ಪಾ ಅಂದ್ರೆ, ಭಾಳ ಎಕ್ಸಾಮ್ದಾಗ ಕೇಳ್ಯಾರ, ಸಣ್ಣದ ಅನಿಸುತ್ತ, ಬಟ್ ನಮ್ಮನ್ನು ಭಾಳ ಕನ್ಫ್ಯೂಸ್ ಮಾಡ್ತೈತಿ. ನಿಮ್ಮ ದಿನನಿತ್ಯದ ಚಕ್ರ ಅದ. ನಿಮ್ಮ ದಿನನಿತ್ಯದ ಚಕ್ರ ಏನಪ್ಪ? ದಿನನಿತ್ಯದ ಚಕ್ರ ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಇರ್ತಾವೆ ಮನುಷ್ಯನ ದೇಹದಲ್ಲಿ, ಮನುಷ್ಯನ ಜೀವನ ಚಕ್ರದಲ್ಲಿ ಎರಡು ಮೂರು ಪಾಯಿಂಟ್ ಇಂಪಾರ್ಟೆಂಟ್ ಇರ್ತಾವೆ. ಊಟ ಮಾಡ್ತೀರಿ, ದುಡಿತೀರಿ, ರೆಸ್ಟ್ ಮಾಡ್ತೀರಿ, ಮಲಗ್ತೀರಿ, ಮತ್ತೆ ಏಳ್ತೀರಿ, ಮತ್ತೆ ದುಡಿತೀರಿ, ಊಟ ಮಾಡ್ತೀರಿ, ಇಷ್ಟೇ ಕೆಲಸ ಇರ್ತದೆ. ಆದರೆ ಮೆಲಟೋನಿನ್ ಎಂಬ ಹಾರ್ಮೋನು ಮಾನವನ ನಿದ್ರೆ ಮತ್ತು ಎಚ್ಚರದ ಚಕ್ರವನ್ನು ಸರಿಯಾಗಿ ನಿಭಾಯಿಸುತ್ತದೆ. ಏನಾಗುತ್ತೆ? ಸರಿಯಾಗಿ ನಿಭಾಯಿಸುತ್ತದೆ. ತಲೆಯಾಗಿಟ್ಕೋರಿ, ನೀವು ದುಡಿದು ಬಂದು ಸಾಕಾಗಿ ಟಯರ್ಡಾಗಿ ರೆಸ್ಟ್ ಮಾಡಂತ ಹೇಳಬೇಕಂದ್ರೆ ಮೆಲಾಟೋನಿನ್ ಎಂಬ ಹಾರ್ಮೋನು ಸರಿಯಾದ ಕ್ರಮದಲ್ಲಿ ಸ್ರವಿಸಬೇಕು. ಹಾರ್ಮೋನು ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಆಯಾಸ ಆಗುತ್ತೆ, ನಿದ್ದೆ ಬರ್ತೈತಿ, ನಿದ್ದೆ ಮಾಡಿದ ಮೇಲೆ ಎಚ್ಚರ ಆಗ್ತೀರಿ. ಆದರೆ ನೆನಪಿಟ್ಟುಕೋರಿ, ಕೆಲವೊಬ್ಬರಿಗೆ ನಿದ್ದೆನೇ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಮೆಲಟೋನಿನ್ ಎಂಬುವ ಹಾರ್ಮೋನು ಸರಿಯಾಗಿ ಕೆಲಸ ಮಾಡುತ್ತಿರುವುದಿಲ್ಲ. ವೆರಿ ಇಂಪಾರ್ಟೆಂಟು. ಇದನ್ನು ಎಕ್ಸಾಮಲ್ಲಿ ಎಲ್ಲ ಕೇಳಿದ ಪಾಯಿಂಟೇ ನಾ ಇಲ್ಲಿ ನೋಟ್ ಮಾಡಿ ಹೇಳ್ತಾ ಇದ್ದೀನಿ. ಆಕ್ಸಿಟೋಸಿನ್ ಅನ್ನೋದು ಕೂಡ ಇಲ್ಲೇ ಪಿಟ್ಯೂಟರಿ ಗ್ರಂಥಿಯಲ್ಲಿ ಹೇಳಬೇಕಾಗಿತ್ತು, ಅದು ಪಾಯಿಂಟ್ ಲಾಸ್ಟ್ ತೊಗೊಂಡಿದ್ದೀನಿ. ಆಕ್ಸಿಟೋಸಿನ್ ಅನ್ನುವುದು ಹಾರ್ಮೋನನ್ನು ಯಾವ್ದು ಬಿಡುಗಡೆ ಮಾಡ್ತೈತಿ? ನಮ್ಮ ಮಾಸ್ಟರ್ ಗ್ಲ್ಯಾಂಡ್ ಯಾವುದು? ಪಿಟ್ಯೂಟರಿ ಗ್ರಂಥಿ. ಪಿಟ್ಯೂಟರಿ ಗ್ಲ್ಯಾಂಡ್ ಏನು ಮಾಡ್ತೈತಿ? ಆಕ್ಸಿಟೋಸಿನ್ ಅನ್ನೋದು ಹಾರ್ಮೋನು ಬಿಡುಗಡೆ ಮಾಡ್ತೈತಿ. ಈ ಹಾರ್ಮೋನ್ ಹತ್ರ ಏನು ಹೆಲ್ಪ್ ಆಗ್ತೈತಿಪ್ಪ ಅಂದ್ರೆ, ಹೆರಿಗೆ ಸಮಯದಲ್ಲಿ ಗರ್ಭಾಶಯದ ಸಂಕೋಚನೆ ಇದು ಸ್ತ್ರೀಯರಿಗೆ ಸಂಬಂಧಪಟ್ಟ ಹಾರ್ಮೋನು. ನೆನಪಿಟ್ಕೋರಿ. ಹಿಂದಿನ ಕಾಲದಲ್ಲಿ ಮ್ಯಾಕ್ಸಿಮಮ್ ಏನಾಗ್ತಿದ್ದು? ಸರಳ ಹೆರಿಗೆ ಮತ್ತು ನಾರ್ಮಲ್ ಡೆಲಿವರಿ ಆಗ್ತಿದ್ವು. ಆ ನಾರ್ಮಲ್ ಡೆಲಿವರಿ ಆಗೋ ಟೈಮ್ದಾಗ ಗರ್ಭಾಶಯವು ಸಂಕುಚಿತಗೊಂಡು ಮಗು ಹೊರಗೆ ಬರಲು ಸಹಾಯ ಮಾಡ್ತಿತ್ತು. ಅದು ಯಾವ್ದು ಮಾಡ್ತಿತ್ತಪ್ಪ ಅಂದ್ರೆ ಆಕ್ಸಿಟೋಸಿನ್. ಮತ್ತು ಇದ್ರ ಇನ್ನೊಂದು ಕಾರ್ಯ ಏನು ಅಂದ್ರೆ ತಾಯಿ ಪಾಲ ಸ್ರವಣೆ ಮತ್ತು ತಾಯಿ ಆದಾಗ ಅದಕ್ಕೆ ಪಾಲನೆ ಮಾಡಬೇಕಲ್ಲ, ಅದರ ಬಗ್ಗೆ ಈ ಹಾರ್ಮೋನು ಹೆಲ್ಪ್ ಮಾಡ್ತಿರ್ತೈತಿ. ಓಕೆ, ಇವು 10 ಹಾರ್ಮೋನ್ಗಳು ಏನಿದಾವಲ್ಲ, ಒಂದಿಲ್ಲ ಒಂದು ಎಕ್ಸಾಮ್ನಲ್ಲಿ ಕೇಳಿದ್ದಿರ್ತಾವು, ನೆನಪಿಟ್ಟುಕೋರಿ. ಈ ಪಾಯಿಂಟ್ಸ್ ಎಲ್ಲ ಯಾವುದೋ ಒಂದು ಕ್ವಶನ್ ಪೇಪರ್ ನೋಡಿ ತೆಗೆದಿರ್ತೀನಿ. ಇವಾಗ 8ನೇ ಕ್ಲಾಸಲ್ಲಿ ಹೋಗ್ತಾ ಇದ್ದೀನಿ ನಾನು ವಿಜ್ಞಾನದಲ್ಲಿ. ನೀವು ಹಳೇದು ಯಾವುದೋ ಒಂದು ಕ್ವಶನ್ ಪೇಪರ್ ತೆಗೆದು ಇವು 8 ಕ್ಲಾಸ್ಗಳನ್ನು ನೀವು ನೋಡಿದರೆ, 8 ಕ್ಲಾಸ್ಗಳನ್ನು ನೋಡಿದರೆ ವಿಜ್ಞಾನದ ಮೇಲೆ ನಿಮಗೆ ಜೀವಶಾಸ್ತ್ರದಲ್ಲಿ ಏನಾದರೂ ಕ್ವಶನ್ಗಳು ಕಂಡ್ರೆ ನನ್ನ ಪಾಯಿಂಟ್ಗಳು ಟಚ್ ಆಗಿರ್ತಾವೆ. ವೆರಿ ಇಂಪಾರ್ಟೆಂಟು, ನೆನಪಿಟ್ಕೋರಿ. ನಿಮ್ಮ ಓದು ಸುಖಕರವಾಗಿರಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಫಾಲೋ ಮಾಡೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.